ಅಲಕನೂರು ಗ್ರಾಮದ ಆಸ್ತಿ ವಿಚಾರವಾಗಿ ನಡೆದ ಗಲಾಟೆ ಗದ್ದಲ ನಡುವೆ ಹಾರೂಗೇರಿ ಪಿಎಸ್ಐ ಮಾಳಪ್ಪ ಪೂಜೇರಿ ಗೂಂಡಾ ವರ್ತನೆ.
ಸರ್, ಅಲ್ರಿ, ನೀವು ನಿನ್ನೆ ನಾವು ಫೋನ್ ಅಲ್ರಿ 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 ಸರ್, ನೀವು ಅವ್ರ ಕಡಿ ಅಂತಂದ್ರ ಅವ್ರ ಕಡ್ಕೊಲ್ ಬೇಡ ಅಂದ್ರಲ್ಲ ನೀವು ಫೋನ್ ತಾನ ನಿನ್ನ ನಮ್ಗೆ ಫೋನ್ ತಾನ ನೀವು ಅಂದ್ರಲ್ಲ ನಿನ್ರಿ. ಅಲ್ರಿ, ಈಗ ಸರ್, ಮನೆ ಸರ್, ನಾವು ಮನೆ ಕಬ್ಬ ಕಡ್ಯಾಕ ಬಂದಿದ್ದ ಆ ಟೈಮ್ದಾಗ ಬಂದ್ ಮಾಡ್ಯಾರ್ರಿ ಸರ್. ಹಚ್ಚಿದ್ರಿ ಕಬ್ಬ ರೀ, ಕಬ್ಬ ಹಚ್ಚಿದ್ರಿ. ಹಾಂ ರೀ.
ಸರ್, ಡೈರಿ. ಹ್ಞೂ ಸರ್. ಆಯ್ತು ಆಯ್ತು ಸರ್, ಬರ್ತೇನೆ ರೀ ಸರ್. ಆಯ್ತು, ಇಲ್ಲ ನೋಡ್ರಿ ಸರ್.
ಹಾಂ, ಹೇಳ್ರಿ. ಅಲ್ರಿ ಸರ್, ನೀವು ಸರ್, ಅಲ್ರಿ, ನೀವು ಹೇಳ್ತಾರಿಲ್ರಿ ನಂಗ. ಸರ್.
ಹಲ್ಲೆಗೊಳಗಾದ ಲಗಮಣ್ಣ ಗಡ್ಡೆ ರಾಯ್ಬಾಗ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಾಗ ಅಲ್ಲಿಗೆ ಹಾರುಗೇರಿ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಕಳುಹಿಸಿ ಕಾನ್ಸ್ಟೇಬಲ್ ಫೋನಿನಿಂದ ಲಗಮಣ್ಣನಿಗೆ ಜೀವದ ಭಯ ಹಾಕಿದ್ದಲ್ಲದೆ ಗೂಂಡಾವರ್ತನೆ ತೋರಿ ಬ್ಯಾಕ್ವರ್ಡ್ ರಾಜಕೀಯ ಮುಖಂಡರ ಮಾತು ಕೇಳುತ್ತೀಯಾ ಅಂತ ದಬ್ಬಾಳಿಕೆ ಮಾಡಿದ್ದಾರೆ. ಈ ವಿಷಯವಾಗಿ ಲಗಮಣ್ಣ ಗಡ್ಡಿ ಕುಟುಂಬದ ಮೇಲೆ ಹಲ್ಲೆ ಹಾಗೂ ಕುಡಚಿ ಶಾಸಕ ಮಹೇಶ್ ತಮ್ಮಣ್ಣವರ್ ಮತ್ತು ಪಿಎಸ್ಐ ಮಾಳಪ್ಪ ಪೂಜೇರಿ ವಿರುದ್ಧ ದೂರು ಕೊಡಲು ಹೋದಾಗ ಪಿಎಸ್ಐ ಮಾಳಪ್ಪ ಪೂಜೇರಿ ಕಂಪ್ಲೇಂಟ್ ಕೊಡಲು ಬಂದವರ ಮೇಲೇನೆ ಗೂಂಡಾವರ್ತನೆ ತೋರಿದ್ದಾರೆ ಎನ್ನಲಾಗಿದೆ.
ನಂದೇನು ತಪ್ಪಿದೆ? ಏ ನೋಡ್ರಿ, ನೀವು ಎಲ್ಲದಕ್ಕೆ ವಿಡಿಯೋ ಮಾಡ್ಕೊಳಕ್ ಹೋಗ್ಬೇಡ್ರಿ, ಹೇಳ್ತೇನೆ.
ಅಲ್ಲ ಅಲ್ಲ ಅಲ್ಲ, ನಮ್ಮ ಕೆಲಸ ನಾನು ಮಾಡ್ತೀನಿ ಬಿಡ್ರಿ ಸರ್.
ನೋಡಿ, ನೀವು ಕೆಲಸ ಮುಗಿದು ಹೋಗ್ತೀನಿ.
ಆಯ್ತು, ಇಲ್ಲ, ನೀವು ಮಾತಾಡ್ರಿ ಸರ್. ನಮ್ಮ ಡಿಪಾರ್ಟ್ಮೆಂಟ್ದವರು ವಿಡಿಯೋ ಮಾಡ್ತಾ ಇದ್ದಾರಾ, ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ನನ್ನ ಕೆಲಸ ಏನು? ಅಲ್ಲ, ನಮ್ಮ ಕೆಲಸ ಏನು ಸರ್?
ನಾ PSI byte ನೀವೇ
ಎಸ್, ಅಲ್ಲಲ್ಲ, ಬೈಟ್ ಅಲ್ಲ, ನೀವು ಏನು ಮಾತಾಡಿದಾರಲ್ಲ, ಅಲ್ಲಲ್ಲ, ಆಯ್ತು, ನೀವು ಮೇಲಾಧಿಕಾರಿಗೆ ಕೊಡ್ರಿ. ನಾನು ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಮತ್ ನೀವ್ಯಾಕೆ ನಂಗೆ ಬೈಟ್ ಕೇಳಿದ್ರಿ?
ಯಾರು?
ನೀವು.
ಏನು ಕೇಳಿದೆ ನಾವು? ನೀವು ಮಾತಾಡಿದಂತ, ಅಲ್ಲಲ್ಲ, ನಿಮ್ಮ ಮಾತಾಡಿದಂತ, ಅಲ್ಲಲ್ಲ ಅಲ್ಲ, ಬೈಟ್ ಕೇಳಿಲ್ಲ ನಾವು. ನೀವು ಏನು ಮಾತಾಡಿದ್ರಿ ಕೇಳಿದ್ವಿ ನಾವು ಅಷ್ಟೇ.
ಈಗ
ಯಾಕಂದ್ರೆ ನಿಮ್ಮ ಮೇಲೆ ಆರೋಪ ಬಂದಿದೆಲ್ಲ, ಜನ ಆರೋಪ ಮಾಡಿದಲ್ಲ, ಅದಕ್ಕೆ ನಾ ಅದ್ರ ಬಗ್ಗೆ ನಾನು ನಿಮಗೆ ಕೇಳಿದೆ ಅಷ್ಟೇ ನಾನು.
PSI ತಪ್ಪದ ನೀವು ಹೇಳಿ.
ಅಲ್ಲಲ್ಲ, ನಾನು ತಪ್ಪು ಸರಿ ನಮ್ಗೆ ಗೊತ್ತಿಲ್ಲ, ನಾ ಅದನ್ನ ಕೇಳಕ್ ಬಂದಿದ್ವಿ ಅಷ್ಟೇ, ಮತ್ತೇನಿಲ್ಲ. ನಿಮ್ಮ ಬಗ್ಗೆ ಆರೋಪ ಬಂದಿದ್ದಕ್ಕೆ ಇದು ನಿಜಾನ ಸುಳ್ಳ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ನಾನು.
ವಕೀಲ್ರ, ನೀವು ಏನಾಗಬೇಕಾಗಿತ್ತಲ್ಲ ನೀವು ಕೇಳ್ರಿ.
ಇಲ್ಲ ಇಲ್ಲ, ಅದನ್ನ FIR ಮಾಡಿ
ನಿಮ್ಮ ಕ್ಲೈಂಟ್ ಬಗ್ಗೆ.
ನಾನು ವಕೀಲರು ನೀವು ಹೇಳ್ಬೇಕು. ಇದ್ರಾಗ ನಂದು ಏನು ತಪ್ಪ ನೀವೆಲ್ಲ ಹೇಳಿ, ನಾ ಎಕ್ಸ್ಪ್ಲನೇಷನ್ ಕೊಟ್ಟು ನೀವು ಬಂದಿರಿ.
ಈಗ sir,
What is wrong? PSI ಕಡೆ ಏನ್ ತಪ್ಪದ ನೀವು ಹೇಳ್ಬೇಕು ಈಗ.
ಈಗ ನಮ್ಮ ಪಕ್ಷಗಾರ ಏನ್ ಕೊಟ್ಟಾರು, ಅವ್ರು ಕೊಟ್ಟಿದ್ದು ವಾಯ್ಸ್ ರೆಕಾರ್ಡ್, ಅವ್ರು ಕೊಟ್ಟಿದ್ದು ಇದು.
ಕೇಸ್ ಕೊಟ್ಟಿದ್ದೇನದ ನಾನು FIR ಮಾಡ್ಕೊತೀನಿ.
ಹಾ, ಸಾಕ್ರಿ, ಅಷ್ಟ ಅಷ್ಟಾರ ಸಾಕು.
ನೀವು ಅಲ್ಲ, FIR ಮಾಡ್ಕೋತಾನೆ ಏನು, don't worry sir, ಇದ್ರೊಳಗೆ ಏನಿಲ್ಲ.
ಮಾತಾಡೋ ಸರಿ ಅದೇನು?
ಇಲ್ಲ, ತಪ್ಪು. ನಾನು ಹೇಳ್ತಾ ಇದ್ದೀನಲ್ಲ, ನಾ ಯಾಕೆ ಸುಮ್ಮನೆ ಅಲ್ಲಲ್ಲ, ನಿಮ್ಮ ಆ್ಯಕ್ಷನ್ಗೆ ನಾವೇನಾದರೂ ಅಂದ್ವಿ?
ನೀನು ಬಟ್ ಮಾಡಿ ಮಾತಾಡ್ತೇನೆ ನೀನು. ನಾ ಆನ್ ಡ್ಯೂಟಿ ಮ್ಯಾಗ ಇದ್ದೀನಿ ಏನ? I on duty. Sir, ಯಾರು ನೀನು?
ಇರ್ಲಿ ಬಿಡ್ರಿ ಸರ್.
ಎಲ್ಲಿಂದ ಬಂದೀನಿ? ನಿನ್ನ ಹೆಸರೇನು?
ಅಲ್ಲ, ವಕೀಲರು ಮಾತಾಡ್ತಾ ಇದಾರೆ, ನೀವು ಒಂದ್ ಸ್ವಲ್ಪ ಸೈಲೆಂಟ್ ಇರ್ಬೇಕಷ್ಟೇ.
ಯಾರೋ ಬ್ಯಾಕ್ವರ್ಡ್ ಬಂದಿದ್ಯಾ? ಏನ್ ರೌಡಿ ಜಾಮ್ ತೋರಿಸಿ ಇದು ಮ್ಯಾಗ ನನ್ನ ಗಾಡಿ ಮ್ಯಾಗ ಕೈ ಇಟ್ಟು ನೀನು ಬ್ಯಾಕ್ವರ್ಡ್ ಬಂದೇನಿ ಅಂತ ಹೇಳ್ತೀಯಾ ನೀನು? ಯಾರೋ ಯೂಸ್ಲೆಸ್ ಫೆಲೋ ನೀನು. ಏನ್ ತಿಳ್ಕೊಂಡಿದ್ದೆ ನೀನು ಲಾ ಅಂದ್ರೆ? ನನ್ನ ತಪ್ಪಿದ್ರೆ ನಾನು ಇಮಿಡಿಯೇಟ್ ಕುರ್ಚಿ ಬಿಟ್ಟು ಹೋಗ್ತೀನಿ. ನನಗೇನು ಅವಶ್ಯಕತೆ ಇಲ್ಲ ಹಾರೂಗೇರಿ ಪೊಲೀಸ್ ಸ್ಟೇಷನ್. ನೀ ಸರಿಯಾಗಿ ಮಾತಾಡ್ತೀನಿ ಮೊದಲು.
ಕಷ್ಟ.
ಆಧಾರ್ ಕಾರ್ಡ್ ತೋರ್ಸ ನಿಂದು. ನೀ ಬ್ಯಾಕ್ವರ್ಡ್ ನೀನು.
ತಪ್ಪು ಏನಾಗೈತೆ ಏನಂತ ಗೊತ್ತೈತೆ? ಬಂದ್ ದವಾನಿಕೆ ಮಾಡ್ತಾರೆ.
ಏ ಏಯ್.
ಗೊತ್ತೈತೆ ಮಗ. ಮೀಡಿಯಾದವ್ರು ಎರಡು ಕಡೆ ತಗೋರಿ ಬೈಟ. ನಮಗ ಅನ್ಯಾಯ ಆಗೈತೆ, ನಾವು ಅವ್ರ
ಏ, ತಗೋತೀವ್ರಿ. ಈಗ ಏನ ಅಲ್ಲಲ್ಲ, ಏನ್ ಆಗ್ತಾ ಇದೆ? ಅಲ್ಲ, ಒಂದ್ ನಿಮಿಷ, ನಾನ್ ಕೇಳಕ್ ಬಂದಿದ್ದೇನು, ಒಂದ್ ನಿಮಿಷ ತಡ್ರಿ. ಅಲ್ಲಲ್ಲ, ನೀವು ನಮಗೇನ್ ಮಾತಾಡ್ತೀರಾ ನೀವು? ನಾ ಏನ್ ಹೌದ್ರಿ, ಅದ ವಿಷಯ ಗೊತ್ತಬೇಕಲ್ಲ, ಅದು ವಿಷಯ ಗೊತ್ತಬೇಕಲ್ಲ, ಗೊತ್ತಬೇಕಲ್ಲ. ಅಲ್ಲ, ಟೂ ಸೈಡ್ ತಗೊಳ್ಳಾಕ ಅಲ್ಲಲ್ಲ ನೀವು, ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ನಾವೊಂದ್ ಕೇಳ್ತೀನಿ ನಿಮ್ಮನ್ನ. ಹೌದ್ರಿ, ತಗೋಬೇಕಲ್ಲ, ತಗೋಬೇಕಲ್ಲ. ಈಗ ಇವತ್ತು ಇವಾಗ ಬಂದಿದ್ದೀನಿ, ಇವಾಗ ಬಂದಿದ್ದೀನಿ. ಅಟ್ ಎ ಟೈಮ್ ಒಂದ ಕ್ಷಣದಾಗ ಎರಡು ಕಡೆ ಆಗಲ್ಲ, ಎರಡು ಕಡೆ ಆಗಲ್ಲ.
ಬ್ಯಾಕ್ವರ್ಡ್ ಹೆಸರು ಹೇಳಿ ಬಂದ ಏನ್ ಮಾಡ್ತೀರಿ ನೀವು?
ಏನದು?
ಯಾರು ನಿಮ್ಮ ಮುಂದೆ ಹೊರಗಿನವ್ರ? ಏ.
ನೀವು ನೋಡೋಣ, ಕಾನೂನು ಪ್ರಕಾರ ನಾನು ಕ್ರಮ ತಗೊಳ್ತೇನೆ.
ಏ, ಆಟ ಹಚ್ಚಾರಿ ಇಲ್ಲಿ.
ವಕೀಲರು ಹೇಳ್ಬೇಕಾಗಿತ್ತು. ನೀವು ಮಾತಾಡ್ಕಿದ್ರೆ ರೆಸ್ಪೆಕ್ಟ್ ಕೊಟ್ಟೇವು ನಾವು ನಿಮಗೆ.
ಹೌದು, ಕೊಟ್ಟದ್ರಿ.
ಏ, ಕೊಟ್ಟಿದ್ರಿ. ನಿಮ್ಮ ಬಗ್ಗೆ ಅಲ್ಲಲ್ಲ, ನಿಮ್ಮ ಬಗ್ಗೆ ಏನಾದ್ರು ನಾವು ತಪ್ಪು ಮಾತಾಡಿದ್ರೋ ಹೇಳ್ರಿ.
ನಾನು ಕೇಸ್ ಮಾಡ್ತೇನೆ ಅವ್ನ ಮ್ಯಾಗ, ಕೇಸ್ ಮಾಡ್ತೇನೆ ನಾನು.
ಎಸ್, ಬ್ಯಾಕೂಡ್ ರಾಜಕೀಯ ಮುಖಂಡರ ಹೆಸರು ಇಲ್ಲೇನು ಹೇಳುತ್ತೀಯಾ, ನೀ ಎಲ್ಲಿಯವನು ಬಾರಲೇ ಎಂದು ವಕೀಲ ಸೇರಿದಂತೆ ಪತ್ರಕರ್ತರ ಮೇಲೂ ದಬ್ಬಾಳಿಕೆ ನಡೆಸಿದ್ದಾರೆ. ಮಾನ್ಯ SP ಸಾಹೇಬ್ರ, ಉತ್ತರ ಕರ್ನಾಟಕದ ಇತಿಹಾಸದಲ್ಲೇ ಹಾರೂಗೇರಿ ಪೊಲೀಸ್ ಠಾಣೆಯ PSI Malappa Pujeri ವಿರುದ್ಧ ಹಲವು ಬಾರಿ ಕಂಪ್ಲೇಂಟ್ ಬಂದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಈ ಭಾಗದ ಬಡ ಜನರ ಜೀವ ಹಿಂಡುತ್ತಿರುವ ಇಂತಹ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುತ್ತೀರಾ ಎಂದು ಸಾರ್ವಜನಿಕರ ಪ್ರಶ್ನೆ ಅಲ್ಲದೆ ಆಕ್ರೋಶ ಕೇಳಿ ಬರ್ತಾ ಇದೆ.